ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾವು ಮುಂದಿನ ನಿರ್ಧಾರವನ್ನು ಶ್ರೀ ಮಠದಿಂದ ಏನು ಆದೇಶ ಬರ್ತೈತೆ, ನಾವು ಕೂಡ ಹೊಸಪೇಟೆಯ ಸಮಾಜದ ಎಲ್ಲ ಮುಖಂಡರು ಕೂಡ ತೀರ್ಮಾನ ಮಾಡಿದ್ವಿ. ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಈಗಾಗಲೇ ಏಳು ಪರ್ಸೆಂಟ್ ನಲ್ಲಿ ಶಾಸಕರು ಹದಿನಾಲ್ಕು ಜನ ರಿಸರ್ವೇಶನ್ ನಲ್ಲಿ ಇದ್ದಾರೆ. ಮೊನ್ನೆ ನಾವು ಗಮನ ಕೇಳಿದಂಗೆ ಯಾರು ಬಂದಿಲ್ಲ, ನಾವು ಕೂಡ ಎಲ್ಲ ಹೋಗಿದ್ವಿ. ಅವ್ರು ಯಾಕೆ ಹೋಗಿಲ್ಲಪ್ಪ ಅಂದ್ರೆ, ಮುಂದೆ ನಮಗೆ ಅಧಿಕಾರ ಸಿಗ್ತಿತ್ತೋ ಇಲ್ಲೋ, ಮುಖ್ಯಮಂತ್ರಿಗಳು ಎಲ್ಲರನ್ನ ಕಟ್ಟಿ ಹಾಕ್ಬಿಟ್ಟಾರೆ ಒಂದೇ ಪಕ್ಷದಾಗ ಇರೋದ್ರಿಂದ. ಹಂಗಾಗಿ ನಾವ್ ಹೇಳ್ತಿದ್ವಿ ಅವರಿಗೆ ನೇರವಾಗಿ, ನೀವು ಮುಂದಿನ ದಿನದಲ್ಲಿ ಈ ಒಂದು ಏನ್ ನಮ್ ಸಮಸ್ಯೆ ಬಂದೈತೆ, ಶಾಸಕರು ನೀವೇನಾದ್ರೂ ನಮ್ ಜೊತೆಗೆ ಕೈ ಜೋಡಿಸಲಿ ಹೋದ್ರೆ ನಾವು ನಾಳೆ ನಡೆಯುವಂತ ಇಪ್ಪತ್ತೈದನೇ ತಾರೀಕಿಗೆ ಪ್ರತಿಭಟನೆಯಲ್ಲಿ ಆ ತಾಲೂಕಿನ ಆ ಜಿಲ್ಲಾ ಮಟ್ಟದ ಸಮಾಜದ ಯುವಕರು ಆ ಒಂದು ಶಾಸಕರ ಮನೆ ಮುಂದೆ ಪ್ರತಿಭಟನೆ ಮಾಡಬೇಕಂತಂದೇಳಿ ನಾವು ಈ ಮುಖಾಂತರ ನಾವು ಕರೆ ಕೊಡ್ತಾ ಇದ್ದೀವಿ. ಇದು ಶ್ರೀಮಠದಿಂದ ಕೂಡ ನಾವು ಆದೇಶ ಮಾಡಿಸುವಂತ ನಾವು ವ್ಯವಸ್ಥೆ ಕೂಡ ನಮ್ಮ ಹೊಸಪೇಟೆಯಿಂದಲೇ ನಾವು ಪ್ರಾರಂಭ ಮಾಡ್ತೀವಿ. ಯಾಕಪ್ಪ ಅಂದ್ರೆ ಮೂರ್ ಪರ್ಸೆಂಟ್ ಇದೀವಿ ನಾವು. ಇದುವರೆಗೆ ನಮಗೆ ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಬಂದಿಲ್ಲ. ಈ ಮೂರು ವರ್ಷದಿಂದ ಸ್ಕಾಲರ್ಶಿಪ್ ಇಲ್ಲ, ಗಂಗಾ ಕಲ್ಯಾಣ ಇಲ್ಲ, ಗಂಗಾ ಕಲ್ಯಾಣ ಯೋಜನೆ ಇಲ್ಲ, ಮೂರು ವರ್ಷ ಆಯ್ತು. ಇವತ್ತು ಪ್ರತಿಯೊಂದು ನಮ್ಮ ಸವಲತ್ತು ಏನು ನಾಯಕ ಸಮಾಜಕ್ಕೆ, ವಾಲ್ಮೀಕಿ ನಾಯಕ ಸಮಾಜಕ್ಕೆ ಬರುವಂತದ್ದು ಇವತ್ತುವರೆಗೆ ನಮಗೆ ಇವು ಯಾವ್ದೋ ಬಿಟ್ಟಿ ಭಾಗ್ಯ ಅಂತ ಹೇಳಿ ಸಿದ್ದರಾಮಯ್ಯನವರು ಐದು ಭಾಗ್ಯ ತಗೊಂಡು ನಮ್ಗಿರುವಂತ ರಿಸರ್ವೇಶನ್ ಏನು ದುಡ್ಡು ಬರ್ಬೇಕು ಅದನ್ನೆಲ್ಲದು ಅದಕ್ಕೆ ಬಳಕೆ ಮಾಡ್ತಿದ್ದಾರೆ. ಇದನ್ನು ನಮ್ಮ ಶಾಸಕರಾಗ್ಲಿ, ಲೋಕಸಭಾ ಸದಸ್ಯರಾಗ್ಲಿ, ಮಂತ್ರಿಗಳು ಯಾರು ತಲೆ ಹಾಕ್ತಿಲ್ಲ. ಇವತ್ತು ಹೆಂಗಾಗಿತ್ತಪ್ಪ ಅಂದ್ರೆ ನಮ್ದು ನಮ್ಮ ಸಮಾಜನ ತುಳಿಯುವಂತ ಹುನ್ನಾರ ನಡೀತಿದೆ ನಾಯಕ ಸಮಾಜದಲ್ಲಿ. ಯಾಕಪ್ಪ ಅಂದ್ರೆ ಇವತ್ತು ತಾವು ನೋಡ್ತಿರ್ಬೋದು, ನಾಗೇಂದ್ರ ಅವ್ರನ್ನ ನೂರ ಎಂಬತ್ತು ಕೋಟಿ ಹಗರಣದಲ್ಲಿ ಸಿಗಿ ಹಾಕ್ಬಿಟ್ರು. ಎರಡನೇದು, ರಾಜಣ್ಣ ಯಾವುದೇ ಒಂದು ಪಕ್ಷದ ಒಂದು ಒಂದು ವಿಷಯವಾಗಿ ಅವರು ಮಾತಾಡ್ಯಾರಂತ ಹೇಳಿ ಅವರು ಕೂಡ ದೂರ ಇಟ್ಬಿಟ್ರು. ಹಿಂಗ ಆಗಿ ಪ್ರತಿಯೊಂದು ಉನ್ನತ ಹುದ್ದೆಯ ಸ್ಥಾನದಲ್ಲಿ ಕೂಡ ನಮ್ಮಲ್ಲಿಗೆ ಯಾವುದೇ ಅಧಿಕಾರಗಳಿಲ್ಲ. ತಾವು ನೋಡಿರ್ಬೋದು, ಯಾವ್ದೋ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಒಂದು ಕಾರ್ಯಕ್ರಮ ನಡೀತು, ಆರ್ ಸಿ ಬಿ ಯಾವ್ದೋ ಒಂದು ಫಂಕ್ಷನ್ ನಲ್ಲಿ ನಮ್ಮ ಉನ್ನತ ಅಧಿಕಾರಿ ದಯಾನಂದ ಸರ್ ಅವ್ರನ್ನ ಸಸ್ಪೆಂಡ್ ಮಾಡಿದ್ರು. ಯಾಕೆ ಮಾಡಿದ್ರು ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇದೆ. ಆದ್ರಿಂದ ನಾವು ಹೇಳೋದಿಷ್ಟೇ, ಶ್ರೀಮಠದಿಂದ ನಾಳೆ ಯಾವುದೇ ತೀರ್ಮಾನ ತಗೊಂಡ್ರು ಕೂಡ ಮುಂದಿನ ದಿನ ನಾವು ಹೊಸಪೇಟೆಯಿಂದ ನಾವು ಬದ್ಧರಾಗಿರ್ತೀವಿ. ಆದ್ರಿಂದ ಸರ್ಕಾರಕ್ಕೆ ನಾವು ಎಚ್ಚರಿಸೋದಿಷ್ಟೇ, ಇದು ತತ್ಕ್ಷಣವೇ ನಿಲ್ಲಿಸ್ಬೇಕು. ಬರೀ ನಾವು ಬಾಯಿ ಮಾತನ್ನ ಹೇಳೋದಿಲ್ಲ, ತಕ್ಷಣ ನಿಂದಿರ್ಬೇಕು. ಮತ್ತೊಂದ್ ವೇಳೆ ಏನಾದ್ರು ಮುಂದುವರಿಸಿದಾದ್ರೆ ಸಿದ್ದರಾಮಯ್ಯ ಅವರಿಗೆ ತಕ್ಕ ಪಾಠ ಕಲಿಸ್ಬೇಕಾಗ್ತೈತೆ. ತಮ್ಮ ರಾಜಕೀಯ ಈಗಾಗಲೇ ಇಳಿಯಕ್ ಬಂದ್ಬಿಟ್ಟಲ್ಲ, ಕೆಳಗ್ ಇಳಿಯೋ ಟೈಮ್ನಾಗ ಇಂಥವೆಲ್ಲ ಜನರಲ್ಲಿ ಗೊಂದಲ ಮಾಡಿ, ಸರ್ಕಾರದಲ್ಲಿ ಗೊಂದಲ ಮಾಡಿ ಇವತ್ತು ನಮ್ಮ ಸಮಾಜ ತುಳಿಯಕ್ಕೆ ಹೊಂಟಿದ್ದಾರೆ. ಆದ್ರಿಂದ ನಾವು ಇವತ್ತು ಇಪ್ಪತ್ತೈದನೇ ತಾರೀಕಿಗೆ ನಾವು ಏನ್ ಪ್ರತಿಭಟನೆ ಮಾಡ್ತೀವಿ, ವಿಭಿನ್ನವಾದಂತ ಪ್ರತಿಭಟನೆ. ಅದು ಎಲ್ಲಿಂದ ಏನಂತ ಹೇಳಿ ಮತ್ತೆ ನಾವು ಇನ್ನೊಂದ್ಸರಿ ನಾವು ಎಲ್ಲ ಮುಖಂಡರ ಜೊತೆ ಸೇರಿ ಮೆರವಣಿಗೆ ಮುಖಾಂತರ ತಾಲೂಕು ಕಚೇರಿ ಆಗ್ಬೋದು, ಜಿಲ್ಲಾ ಕಚೇರಿ ಆಗ್ಬೋದು, ನಾವು ತಮ್ಗೆ ತಿಳಿಸ್ತಾ ಇದೀವಿ. ಈ ಒಂದು ಹೋರಾಟಕ್ಕೆ ಪತ್ರಿಕೆ ಮಾಧ್ಯಮ ಮಿತ್ರರು ಎಲ್ಲರೂ ನಮಗೆ ಸಹಕಾರ ನೀಡಬೇಕು. ಎಸ್ ಟಿ ಕೆಟಗರಿಗೆ ಕುರುಬ ಸಮಾಜವನ್ನು ಸೇರ್ಪಡೆ ಮಾಡಿಕೊಟ್ಟಂತ ಸರ್ಕಾರದ ವಿರುದ್ಧ ನಾವು ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು hospete Vijayanagara ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಇವತ್ತೇನು ಸರ್ಕಾರ ಮಾಡಕ್ ಹೊಂಟಿದ್ದಾರೆ ಅದರ ವಿರುದ್ಧವಾಗಿ ನಾವು ನಾವು ಬೃಹತ್ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಗಮನ ಸೆಳೆಯಕ್ಕೆ ಒಂದು ಒಂದು ಸಭೆಯನ್ನು ಸೇರಿಸಿದ್ವಿ. ಇವತ್ತು ಶ್ರೀಮಠದಿಂದ ಈ ಒಂದು ಆದೇಶ ಬಂದಿದೆ. ಅವತ್ತಿನ ದಿವಸ ನಾವು ಪ್ರತಿಭಟನೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ.
ವಾಲ್ಮೀಕಿ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಎಲ್ಲಾ ಸಮುದಾಯದ ಎಲ್ಲಾ ನಮ್ಮ ಜನ ಸಮಾಜದವರು ಎಲ್ಲಾ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಇಪ್ಪತ್ತೈದನೇ ತಾರೀಕು ಜಿಲ್ಲಾಧಿಕಾರಿಗಳಿಗೆ ಮತ್ತು ತಹಸೀಲ್ದಾರರಿಗೆ ಮತ್ತು ಶಾಸಕರಿಗೆ ಮನವಿ ಪತ್ರವನ್ನ ಕೊಡಲಿಕ್ಕೆ ಹೇಳಿದರೆ, ಆ ಮನವಿಯನ್ನ ಸ ಏನು ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ಮುಟ್ಟುವಂತ ಕೆಲಸ ಆಗ್ಬೇಕು. ಹತ್ತು ದಿನ ಗಡುವು ಕೊಟ್ಟಿದ್ದಾರೆ. ಆ ಗಡುವಲ್ಲಿ, ಆ ದಿನಗಳಲ್ಲಿ ಏನಾದರೂ ಸರ್ಕಾರ ತೀರ್ಮಾನ ತೆಗೆದುಕೊಳ್ಳದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿದರೆ, ಅದೇ ರೀತಿ ಕೂಡ ಆ ಸಭೆಗೆ ಆಗಮಿಸಿದಂತ ನಮ್ಮ ballari ಜಿಲ್ಲೆಯ ಸಂಸದರಾದಂತ ತುಕಾರಾಂ ಸಾಹೇಬರು ಕೂಡ ಆಗಮಿಸಿ ಅವರು ಕೂಡ ಒಂದು ವಾಗ್ದಾನ ಮಾಡಿದ್ದಾರೆ. ಸಮಾಜಕ್ಕೆ ಏನಾದ್ರೂ ಅನ್ಯಾಯ ಆದ್ರೆ ನಾನು ಅರ್ಧ ಗಂಟೆಯಲ್ಲಿ ನನ್ನ ರಾಜೀನಾಮೆ ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಇದೇ ರೀತಿ ಕೂಡ ಎಲ್ಲಾ ಶಾಸಕರಿಗೂ ಮತ್ತು ಸಚಿವರಿಗೂ ಕೂಡ ನಾವು ಒಂದು ಸಮಾಜಕ್ಕೆ ಅನ್ಯಾಯ ಆದ್ರೆ ಎಲ್ಲರೂ ಕೂಡ ರಾಜೀನಾಮೆ ಕೊಡ್ಬೇಕಂತ ಹೇಳಿ ಈ ಮೂಲಕ ಆಗ್ರಹಿಸ್ತಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.